ವಿಷ್ಣು ಗುರುದೇವ ಮಹೇಶ್ವರ.
ಆಹಾ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ನಮಃ ತಿಳ್ಕೊಂಡು ಪ್ರಥಮದಲ್ಲಿ ಬಂದು ಯಾವ ನಮ್ಮ ಪಂಚಮುಖದ ಪರಮಾತ್ಮನ ಪಾದಿಗೆ ಭಕ್ತಿ ಪೂರ್ಣ ನಮನಗಳನ್ನು ಸಲ್ಲಿಸುತ್ತಾ ಅದರಂತೆ ಸುವರ್ಣ ಕರ್ನಾಟಕ ಬೆಳಗಾವ ಜಿಲ್ಲೆ ರಾಯಬಾಗ ತಾಲೂಕಿನ ಕಡಿಹಳ್ಳಿ ಯಾವುದಪ್ಪ ಅಂತ ಕೇಳಿದ್ರ ನಿಪನ್ಯಾಳ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಆದಿಶಕ್ತಿ ಕರಿಯಮ್ಮ ದೇವಿ ಪಾದಿಗೆ ಭಕ್ತಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಅದಕ್ಕೆ ಇವತ್ತು ಹೆಂಗಪ್ಪ ಅಂತ ಕೇಳಿದ್ರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನ್ ಮಾಡ್ಯಾರು?
ತಿಳ್ಕೊಂಡ. ಸಲ್ಲಿಸುತ್ತಾ. ಆಹಾ, ಯಾವ್ದ್ರಿ? ಹೌದು. ಸಲ್ಲಿಸುತ್ತಾ. ಹೆಂಗ್ರಿ? ಏನ್ ಮಾಡ್ಯಾರ?
ಹೌದಾ?
ಹೌದು.
ಪ್ರತಿ ವರ್ಷ ಜಾತ್ರೆ ಎಷ್ಟ ಮಾಡ್ಕೊತ ಹೋಗ್ಕಿರು.
ಹೋಗ್ಯಾರು.
ಜಾತ್ರೆ ಎಷ್ಟ ಆಗಬಾರದು ಈ ಸಲ ಹೆಂಗಪ್ಪ ಅಂತ ಕೇಳಿದ್ರೆ ಎಲ್ಲಾ ದೇವರ ಸಂಪೂರ್ಣ ಇಟ್ಟಾನ ತಿಳ್ಕೊಂಡು ಅವಾಗ ಏನ್ ಮಾಡ್ತಾರ?
ಹೆಂಗ್ರಿ? ತಿಳ್ಕೊಂಡ. ಏನ್ ಮಾಡ್ತಾರ?
ಎರಡು ಮೇಳಗಳನ್ನ ಹೇಳ್ಯಾರ.
ಹೇಳ್ಯಾರ.
ಹೌದಾ?
ಹೌದು.
ನೋಡಿ ಹೆಂಗಪ್ಪ ಅಂತ ಕೇಳಿದ್ರ ಯಾವ್ಯಾವ ಜಿಲ್ಲಾದ ಬಂದಾವು, ಎಲ್ಲೆಲ್ಲಿ ಬಂದಾವು, ಏನೇನು ಹಾಡಾಕತ್ತಾರು ಅಂತಕ್ಕಂಥದ್ದು ಆಲ್ರೆಡಿ ಈಗ ಪರಿಚಯ ಮಾಡಿ ಹೋಗ್ಯಾರು.
ಹೆಂಗ್ರಿ? ಏನೇನ್ ಮಾಡಾಕತ್ಯಾರು ಹೋಗ್ಯಾರ್ರಿ.
ಹೌದಾ?
ಹೌದ್ರಲ್ಲ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಬಲ್ಲವರನ್ನ ಮಾತು ಬಹಳ ಚಂದ ಹೇಳ್ತಾರು.
ಹೆಂಗ್ರಿ? ಆಹಾ, ಏನಂತ ಹೇಳ್ಯಾರ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ರು ಬಲವಿಲ್ಲ, ಎಲ್ಲರಲ್ಲ ಸಾಹಿತ್ಯವಿಲ್ಲ ಸರ್ವಜ್ಞ ಅಂತ ಹೇಳ್ಯಾರು.
ಆಹಾ. ಹೇಳ್ಯಾರ.
ಹೌದಾ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಎರಡೂ ಮೇಳದಲ್ಲಿ ಹಾಡುವಲ್ಲಿ ಆಗಲಿ, ಬಾರ್ಸಾಡುವಲ್ಲಿ ಆಗಲಿ, ಮಾತಾಡುವಲ್ಲಿ ಆಗಲಿ, ಕುಣದಾಡುವಲ್ಲಿ ಆಗಲಿ, ಜಿಗದಾಡುವಲ್ಲಿ ಆಗಲಿ, ಸಡ್ಡು ಹೊಡಿದ ಹೊಡಿತೀರಿ ನೋಡ್ಕೊಂಡ್ ನೋಡ್ರಿ, ಹುಡುಗರು ಹುರುಪದಾವ.
ಹೆಂಗ್ರಿ? ನೆತ್ತ ಸೊಡ್ಡ ಬಡಿಯುವಲ್ಲಿ ಆಗ್ಲಿ. ಏ ಇಲ್ಲ.
ಮೊದಲ ನಿಪ್ಪಿನ ಹುಡುಗರು ಇವು.
ಟೇಜ್ ಪಚ್ಚ ಹಾಕ್ಯಾರ್ರಿ.
ಹೌದಾ?
ಹೌದ್ಲಾ?
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಹೌದಾ?
ಆಹಾ, ಹೆಂಗ್ರಿ? ಹೌದು.
ಏನೋ ತಪ್ಪು ದೋಷಗಳಾದ್ರೂ ಸಹಿತ ಎರಡೂ ನಿಮ್ಮ ಮಕ್ಕಳತ್ತೆ ತಿಳ್ಕೊಂಡು ದೈವದಲ್ಲಿ ಕೈ ಮುಕ್ಕೊಂಡ.
ತಿಳ್ಕೊಂಡ. ಮಕ್ಕೊಂಡ.
ಹೌದಾ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಸರಜೋಡಿ ಹಾಡವರು ಬಹಳ ಶನಿಯಾರ ಅದಾರ.
ಹೆಂಗ್ರಿ? ಆಹಾ, ಬಲ್ಲಾರ್ದಾರು.
ಹೌದಾ?
ಹೌದು.
ಅವ್ರ ಜೋಡಿ ಕೂಡಿರ್ತಕ್ಕಂತ ಇವತ್ತು ಟೀಚರ್ ಬಹಳ ಶನಿಕಿದಾಳ.
ಆಹಾ, ಶಾನೆ ಅರ್ದಾರ.
ಯಾರು?
ಹೌದು, ಯಾರು?
ನಿಪನ್ಯಾಳ ಗ್ರಾಮದಿಂದ ಮಾನ್ಯ ನನ್ನ ಜೋಡಿ ಗಂಡ ಹಾಡ್ಯಾಳ ಪಿತೃ ಪಿಲಿ ಇವತ್ತು ಹೆಣ್ಣು ಹಾಡಕ್ ಬಂದಾಳ.
ಆಹಾ, ದೊಡ್ಡ ಗುರುಗಳು ಅದಾರ, ದೊಡ್ಡ ಗುರುಗಳು ಎತ್ತಿರ್ಲಿ ಯಾವಾರ್ರಿ.
ಏ ಒಂದು ಮಾತು ಹೇಳಿ ನಿನಗ ನಿಪನ್ಯಾಳದಾಗ.
ಆಹಾ. ಆಹಾ, ಏನಂತೀರಿ?
ಹಳ್ಳೂರು ಚನ್ನಪ್ಪ ಮಸ್ತರ ಬಂದನಂದ್ರ ನಿಪನ್ಯಾಳ ಊರಿಗೆ ಒಂದು ಕೂದ್ಲ ಅಳಗರ್ಸಿ ನೀನು ಪಾವರ್ದ್ರ ಅಂತ ಹೇಳಿನ್ಯಾ.
ಹೌದ್ಲಾ?
ಇದು ನಿಪನ್ಯಾಳ ಊರಾಗ.
ಹೌದ್ಲಾ?
ಹೌದಾ?
ನಿನ್ನ ಪಾವರ್ ಅಟ್ಟ ಐತಿ.
ಮಾನ್ಯ ಹೆಣ್ಣಿಗೆ ಬಂದಿನಿ ಅವಾಗೂ ನನ್ನ ಕೂದ್ಲು ಒಂದು ಉಳಿಗಾಡ್ದಲ್ಲ ಎಲ್ಲ ಕೂದ್ಲ.
ಹೆಂಗ್ ಮಾಡಿ ಮಾಡಿ ಎಲ್ಲ ಹೋಗ್ಯಾ ಬಿಡ್ನಿ ಹಿಂಗ.
ಹೌದಾ? ಇವತ್ತು ಇಲ್ಲಿ ತ್ವಾಟದಾಗ ಬಂದನಿ.
ಹಿಂಗ ಹೇಳ ಏನ? ಹೌದು.
ಮಾಸ್ತರ್ ಬ್ಯಾ ಹೆಂಗಪ್ಪ ಅಂತ ಕೇಳಿದ್ರೆ ಹೌದಾ?
ಹೆಂಗ್ರಿ? ಹೌದು.
ಒಟ್ಟ ಇವತ್ತಿಗೆ ಹೆಣ್ಣು ಹಾಡಕ ಬಂದಿ.
ಹೌದು.
ಹೌದಾ?
ಆಹಾ.
ಹೆಣ್ಣು ಅನ್ನೋದು ನಿಮ್ಮದು ಎದರಾಗ ಎತ್ತತಿ, ಎಲ್ಲಿ ಎತ್ತತಿ, ಯಾರಿಗೆ ಎತ್ತಾಗೈತಿ, ಯಾವಾಗ ಎತ್ತಾಗೈತಿ?
ಆಹಾ. ಯಾವಾಗ ಹೆಚ್ಚಾಗೈತಿ?
ನಿಮ್ ನಿಮ್ ನೀವು ಹೊಡ್ಕೋಬ್ಯಾಡ್ರಿ, ಅವ್ರಿಗೆ ಹೊಡ್ರಿ.
ನಾವು ನಿನ್ನ ಹೊಡುನು.
ಹೌದಾ?
ಅವ್ರ ಹೊಡಿನು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಹೇಳಿದ ಮಾಸ್ತರ, ಏ ಸಡ್ಡು ವಾರ ಹೊಡೆದಾರ ಕೇಳು.
ಹೆಂಗ್ರಿ? ಹೇಳ್ತಾರ. ಹೌದು.
ಹೌದಾ?
ಆಹಾ.
ನಮ್ಮವ್ರು ಹಿಂಗ ಹೊಡೆದಾರ, ನಮ್ಮವ್ಗಳು ಹೊಡೆದಾರ, ನಮ್ಮವ್ಗಳು ನಿಮ್ಮವ್ವ ನಮ್ಮ ಅಪ್ಪನ ಮೇಲೆ ಹೊಡೆದಾರ.
ಹೌದು. ಹೇಳ್ಯಾರು.
ಈಕಿ ಟೆಪ್ಪಿಗೆ ವಂಕಾಗಿತ್ತವ.
ಹೌದಾ?
ಹೌದು.
ನೀ ಯಾರಿಗಾರ ಹಚ್ಚಿದಂಗ ನನಗೆ ಹಚ್ಚಬೇಡ.
ಹಾ.
ಹೌದಾ?
ಹೌದ್ರಲ್ಲ.
ಮೊನ್ನೆ ಹೇಳಿನ್ಯಾ.
ಏನಂತ?
ಮಾಮ ಅಂತ ಮಾತು ಕೊಟ್ಟಿನಿ.
ಹೌದು.
ಇವತ್ತು ಮಾಮ ಅನ್ನಂಗಿಲ್ಲ ಆಕಿಗೆ.
ಹಾ.
ಆಕಿಗೆ ಬ್ಯಾರೆ ಐತಿ.
ಏನತ್ರಿ?
ಮೆಣಸಿನ ಪುಡ ಮಗಲಾಗೈತಿ, ಹುಷಾರ ಅಡಿಕೆ ಮಾಡ.
ಏನ್ ಮಾಡ್ತೀನಿ, ಕಾರಿಗೆ ಮೊದ್ಲು ಅನ್ಸ್ತಿಲ್ಲ.
ಹೌದಾ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಹೇಳಿದ್ರು ಅವರು.
ಹೆಂಗ್ರಿ? ಹೇಳ್ತಾರ.
ಕಡಿಯ ಜನ್ಮ ಇದು ಕಾಯಾಪುರ ಸಂತಿ ಎತ್ತಲಿ ಅವರ ಮನನ.
ಹಾ ಹಾ.
ಹುಟ್ಟಿ ಮಾನವ ಜನ್ಮ ಬಿಟ್ಟು ಹೋಗುದೊಂದು ಅದನ್ನ ಇರುಸ್ತನ ಮಾಡಕೋರಿ ನೀವು ಗಂಡಸೂರ ತರಕ ಅಂತ ಹೇಳಿ.
ಹಾ ಹಾ, ತರ್ಕ ಮಾಡ್ಬಿಡ್ದ ಮಕ್ಕಳ್ರ ಪರ್ಕ್ ಆದಿರ ಅಂತ ಹೇಳ್ತದಿ ನಾವು.
ಹೌದಾ?
ಹೌದು.
ತರ್ಕ ಮಾಡುವಂತ ಸಾಮರ್ಥ್ಯ ಅವನಲ್ಲಿ ಇಲ್ಲ.
ಇಲ್ಲ ಇಲ್ಲ.
ಹೌದಾ?
ಹೌದು.
ತರ್ಕ ಮಾಡವ ನಮ್ಮ ಅಪ್ಪಗಳು, ಪರ್ಕ ಮಾಡವ ನಮ್ಮ ಅಪ್ಪಗಳು.
ಹಾ ಹಾ, ಅಪ್ಪಗಳು ಅದಾರ.
ಹಾ.
ಹಾ ಹಾ.
ಒಂದ್ ಮನಿ ಬಿಟ್ಟು ಇನ್ನೊಂದು ಮನಿಗೆ ಬರುತ್ನಾಗ ನೀ ಸೀದಾ ಇರ್ತಿ.
ಹಾ ಹಾ.
ಗಂಡನ ಮನಿಗೆ ಬಂದಾಗ ಹೊಟ್ಟೆ ಆದ ಬಳಿಕ ಹೆಣ್ಮಗಳ ಪರಕಾಗ್ಯಾಳ.
ನೀ ಅಪ್ಪ ಅಂದಿಂದ ಪರ್ಕ್ ಆಗ್ಯದಿ.
ಹೌದಾ?
ಹೌದು.
ಇನ್ನು ಹಡದ ಬಳಕ ತರಕಾಗ್ಯಾಳ.
ಪರ್ಕ್ ಆಗ್ಯಾಳ.
ಒಂದ್ ಹಡಿ ಮಠ ಏನಂತಾರು?
ಏನಂತಾರ?
ಒಂದ್ ಕಾಲ ಒಳಗೈತಿ, ಒಂದ್ ಕಾಲ ಹೊರಗೈತಿ ಅಂತ ಹೇಳ್ತಾರು.
ಹೇಳ್ತಾರ. ಹೌದು.
ಒಂದ್ ಹಡದಿಂದ ಏನಂತಾರು?
ಏನಂತಾರ?
ಮುಗಿತಳಕ್ಕಿ ಬಾಳೆ ಮೆಟ್ಟಿಗೆ ಹತ್ತಿ ಹಡದಲತ್ತ ಹೇಳ್ತಾರು.
ಹೇಳ್ತಾರ್ರಿ.
ಹೌದಾ?
ಹೌದ್ರಲ್ಲ.
ಅದಕ್ಕೆ ಪರಕ ಮಾಡವ ಅಪ್ಪನೇ, ತರಕ ಮಾಡವ ಅಪ್ಪನೇ.
ಹಾ ಹಾ, ಹೌದು.
ಅಪ್ಪನ ಮುಂದೆ ನಟಂಕ ನಡೆಯಂಗಿಲ್ಲ.
ಒಟ್ಟ ನಡೆಯಂಗಿಲ್ಲ, ಅಪ್ಪ ಅಂದ್ರೆ ದೊಡ್ಡ ಅದಾನ.
ಹೌದಾ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಸರಜೋಡಿ ಕಲಾವಂತರು ಹೇಳ್ತಾರ ಅವರು.
ಹೆಂಗ್ರಿ? ಹಾ, ಹೇಳ್ತಾರ.
ಹೌದಾ?
ಹೌದ.
ಇನ್ನು ಹೇಳಿದ್ರು, ಭಸ್ಮ ಧರಿಸಿದವರು ಭಾವ ಹಾಕಿರತ್ ಹೇಳ್ರಿ.
ಹೌದು. ಹಾ ಹಾ, ಹೇಳ್ಯಾರ ಬಸ್ ಬರ್ತಲ್ಲ ಇವ್ರ ಕಣ್ಣಾಗ ಮಾವ ಕಾಣತ್ತಾರ.
ಹೌದಾ? ಭಸ್ಮ ಹಚ್ಚಿದವ್ರ ಭಾವಗಳ ಕರ್ತ ನಮಗಂದ್ರಿ.
ಅಂದರೆ.
ಹೌದಾ?
ಹೌದ್.
ನಿಮ್ಮ ಹೆಣ್ಮಕ್ಳು ಎರಡು ಬಟ್ಟೆ ಹಚ್ಚಾರು, ಮೂರು ಬಟ್ಟೆ ಹಚ್ಚಾರು.
ಹಚ್ಚಾರು. ಹೌದು.
ನಿಮ್ಮ ಹೆಣ್ಮಕ್ಳು ಏನಂತ ಕರಿಬೇಕ? ಹಿಂಗ ಸಡ್ಡು ಹೊಡೆದ ದಿನಕ್ಕೊಂದೊಂದು ದಿನಕ್ಕೊಂದು ಸೀರೆ ತೊಂದ ನಾನು ಹೆಂಗ್ ಮಾಡಿರಿ ನೀವು?
ಒಟ್ಟ ಚಿಂತೆ ಮಾಡಂಗಿಲ್ಲ, ನಿಂದ 2000 ಬೀಳ್ತೈತಿ ಹಂಗ ಪಗಾರ. ಅದ್ರಾಗ ಒಂದ್ ಪೇಜಿಗೆ 2000 ತೆಗಿಲ್ಲ ನಾಲ್ಕು ಸಿರಿಗೆ.
ಹೌದಾ?
ಹೌದ್.
ಅದಕ್ಕೆ ಮಾತು ಹೆಂಗಪ್ಪ ಅಂತ ಕೇಳಿದ್ರೆ, ಸರಜೋಡಿ ಕಲಾವಂತರು ಬಹಳ ಶನಿವಾರ ಅದಾರ.
ಹೆಂಗ್ರಿ? ಅದಾರ.
ಹೌದಾ?
ಹೌದು.
ಅಪ್ಪ ಅಂತಕ್ಕಂಥ ಜಗತ್ತಿನ ಹೆಚ್ಚಿನ ಅವನ.
ಅದಾನ.
ಅದಕ್ಕೆ ಹೊತ್ತು ಹಾವಿಗೆ ಚಂದ, ಮುತ್ತು ಕೊಳ್ಳಿಗೆ ಚಂದ.
ಆಹಾ. ಆಹಾ.
ಹೌದಾ?
ಹೌದ್ಲ.
ಹಾಡವನ್ನ ಕೇಳಿ ಅತಿ ಆನಂದ ಬರ್ತರಾಗಿ ಮಾಳಪ್ಪ ನಂದಿ ಇವರಾದ್ರೂ ನಮ್ಮ ಮಾವನಾಗಿರ್ತಕ್ಕಂಥ ಮಾನ್ಯ 10 ನೋಟ್ ಹಾಕಿಲ್ಲ ಮಮ್ಮ ಕಟ್ಟೆ ಅವ.
ಹೌದು. ಯಾ. ಹೌದ್ಲ.
ಇವತ್ತು ಹಾಕಿದ.
ಇಂದ ಅವ್ರ ಊರಿಗೆ ಬಂದದಿ ಮರ್ಯಾದೆ ತೆಗಿಬಾರ್ದಂದ್ರ ದೊಡ್ಡ ನೋಟ್ ಹಾಕ್ಯಾರ ಅವ್ರು.
ಹಂಗಿಲ್ಲ.
ಹಾ, ಮತ್ತೆ ಹಂಗ?
ತಾಯಿ ತಂದೆ ಸತ್ರ ಸ್ವಾದರ ಮಾವ ಇರ್ಬೇಕಂತ.
ಹಾ ಹಾ.
ಹೌದಾ? ಮಾನ್ಯ ಹೆಣ್ಣು ಹಾಡಕ್ ಬಂದ ಅದಕ್ಕೆ ಹಾಕಿಲ್ಲ, ಅವ್ ಗಂಡ ಹಾಡಕ್ ಬಂದ ಅದಕ್ಕೆ ಹಾಕಿದ ಈಗ.
ಹೌದ್ಲ.
ಹೌದಾ?
ಹೌದು.
ಇಲ್ಲ ಐತ್ ನೋಡಿ ಪೇಚ್.
ಹಾ ಹಾ, ಹೌದ್ಲ.
ಹೌದಾ? ಇವರಾದ್ರೂ ಅತಿ ಆನಂದ ಬರ್ತಾರೆ. 101 ರೂಪಾಯಿ ಕಲಾಕಣಿ ಕೊಟ್ಟಾರ.
ಕೊಟ್ಟಾರ.
ಹೌದಾ?
ಹೌದು.
ಅವ್ರಿಗೆ ಅದರ ಸರ್ವ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ತಿಳ್ಕೊಂಡು ನೋಟವನ್ನು ಸ್ವೀಕಾರ ಮಾಡ್ತಾ ಇದೀನಿ.
ತಿಳ್ಕೊಂಡ. ಹೌದು.
ಹೌದಾ?
ಆಹಾ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಇದು ಕಡಿಯ ಜನ್ಮ ಐತಿ ಕಾಯಾಪುರ ಸಂತಿ ಎತ್ತರಲಿ ಅವರ ಮಾಡಂದರಿ.
ಹೆಂಗ್ರಿ? ಆಹಾ ಅಂದಾರ.
ಹೌದಾ?
ಹೌದು.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ದಿಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳನ್ನ ತಿರುಗಿ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ಬಂದದ.
ಹೌದು. ಆಹಾ. ತಿರುಗಿ ಆಹಾ, ಬಂದತಿ.
ಮಾನವ ಜನ್ಮ ಅಂದ್ರೆ ವಿಫಲದ.
ಆಹಾ, ಹೌದು.
ಮಾಸ್ತರ್ ಹೇಳಿದ.
ಆಹಾ, ಹೇಳ್ಯಾರ. ಹೌದ್ರಿ.
ತ್ರೇತಾಯುಗದಾಗ ಆಯುಷ್ಯ ಹೆಚ್ಚಿತ್ತು.
ಹೌದು.
ಕಡಿಮೆ ಆಕೋತಿ ಯಾಕೆ ಬಂದೈತಿ ಅಂತ ಕೇಳಿದ.
ಕೇಳ್ಯಾರ. ಹೌದ್ರಲ್ಲ.
ತ್ರೇತಾಯುಗದಾಗ 17,28,000 ಇತ್ತು.
ಎತ್ತು.
ಅವಾಗ ಹೆಂಗಪ್ಪ ಅಂತ ಕೇಳಿದ್ರೆ, ಆ ಮನುಷ್ಯನಿಗೆ 1000 ವರ್ಷ ಇತ್ತು.
ಹೆಂಗ್ರಿ? ಎತ್ತು. ಹೌದು.
28 ಮೊಳದ ಮನುಷ್ಯ ಇದ್ದಾಗ 1000 ವರ್ಷ ಇತ್ತು. ಹೆಂಗ ಪಾಪ ಹೆಚ್ಚಾಕೋತ ಬಂದೈತಿ, ಹಂಗ ಮನುಷ್ಯನ ಆಯುಷ್ಯ ಕಡಿಮೆ ಆಕೋತ ಬಂದೈತಿ.
ಹೌದು. ಕಡಿಮೆ ಆಕೋತ ಬಂದೈತಿ.
ಹೌದಾ?
ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಇನ್ನು ತ್ರೇತಾಯುಗಕ್ಕೆ ಬಂತು.
ಹೆಂಗ್ರಿ? ಬಂತು.
12,96,000 ಉಳಿತು.
ಆಹಾ.
12,96,000 ಉಳಿದಾಗ ಮನುಷ್ಯನ ಶರೀರ ಎಟ್ಟೈತಿ?
ಆಹಾ, ಉಳಿದಾಗ ಎಟ್ಟೈತಿ?
ಹೌದಾ?
ಹೌದ.
14 ಮೊಳದ ಮನುಷ್ಯ ಉಳಿತು.
ಎತ್ತು.
14 ಮೊಳದ ಮನುಷ್ಯ ಉಳಿತು.
ಉಳ್ದೈತಿ.
ಅವಾಗ ಹೆಂಗಪ್ಪ ಅಂತ ಕೇಳಿದ್ರೆ, ಏನ್ ಮಾಡಿದ್ರು?
ಹೆಂಗ್ರಿ? ಏನ್ ಮಾಡ್ಯಾರ?
ಅರ್ಧ ಕಡಿಮೆ ಹಾಕೋತ ಬಂತು.
ಕಡಿಮೆ ಆಗೈತಿ.
ಹೌದಾ?
ಹೌದು.
ಅವಾಗ 500 ಆಯುಷ್ಯ ಬಂತು.
ಬಂತು.
ಇನ್ನು ದ್ವಾಪರಕ್ಕೆ ಬಂತು.
ಬಂತು.
ಹೌದಾ?
ಹೌದಾ?
8,64,000 ಉಳಿತು.
ಉಳ್ದೈತಿ.
8,64,000 ಉಳಿದಾಗ ಮನುಷ್ಯನ ಶರೀರ ಎಟ್ಟೈತಿ?
ಉಳ್ದಾಗ ಎಟ್ಟೈತಿ?
ಹೌದಾ?
ಹೌದು.
ಅದಕ್ಕೆ 7 ಮೊಳದ ಮನುಷ್ಯ ಉಳಿತು.
ಉಳ್ದೈತಿ.
ಅವನಿಗೆ 250 ಆಯುಷ್ಯವನ್ನು ಬಿಟ್ಟ.
ಆಹಾ, ಇಟ್ಟಾನ.
ಹೌದಾ?
ಹೌದು.
ಈಗ ಹೆಂಗಪ್ಪ ಅಂತ ಕೇಳಿದ್ರೆ, ನಾವು ನೀವು ಇರಬೇಕಾದ್ರೆ ಇದು ಕಲಿಯುಗ.
ಆಹಾ, ಕಲಿಯುಗ.
ಕಲಿಯುಗದಾಗ ಆಯುಷ್ಯ ಎಟ್ಟೈತಿ?
ಎಟ್ಟೈತಿ?
4,32,000 ಭೂಮಂಡಲದ ಆಯುಷ್ಯವನ್ನು ಉಳಿದದ.
ಉಳ್ದೈತಿ.
ಹೌದಾ?
ಹೌದ್ರಲ್ಲ.
4,32,000 ಭೂಮಂಡಲದ ಆಯುಷ್ಯ ಉಳಿದಾಗ ಮನುಷ್ಯನ ಶರೀರ ಎಟ್ಟೈತಿ?
ಉಳ್ದಾಗ ಎಟ್ಟೈತಿ?
3.5 ಮೊಳದ ಮನುಷ್ಯ ಹುಟ್ಟ್ಯದ.
ಹುಟ್ಟ್ಯಾನ.
ಹೌದಾ?
ಹೌದು.
3.5 ಮೊಳದ ಮನುಷ್ಯ ಒಟ್ಟು ಲಾಸ್ಟಿಗೆ ಭೂಮಿ ತಲೆ ಮೇಲೆ ನಾವು ನೀವು ಓದಿವಿ.
ಅದೇ.
ಇದಕ್ಕೆ ಆಯುಷ್ಯ ಎಟ್ಟೈತಿ?
ಎಟ್ಟೈತಿ?
125 ಆಯುಷ್ಯವನ್ನು ಬರೆದಿಟ್ಟ.
ಇಟ್ಟಾನ.
ಹೌದಾ?
ಹೌದ್ರಲ್ಲ.
ಅದಕ್ಕೆ ನೀವು ಕೇಳಿರ್ತಕ್ಕಂತ ಹೆಂಗಪ್ಪ ಅಂತ ಕೇಳಿದ್ರೆ ಪ್ರಶ್ನೆಗಳು ಅಡ್ಡಿಲ್ಲ.
ಬೇಲ.
ತ್ರೇತಾಯುಗದಾಗ ಬಂಗಾರ ಲಿಂಗ ಪೂಜೆ ಆಗಿತ್ತು.
ಆಗೈತಿ.
ತ್ರೇತಾಯುಗದಾಗ ಬೆಳ್ಳಿ ಲಿಂಗ ಪೂಜೆ ಆಗಿತ್ತು.
ಆಗೈತಿ.
ದ್ವಾಪರದ ಕಂಚಿನ ಲಿಂಗ ಪೂಜೆ ಆತು.
ಆತು.
ಹೌದಾ?
ಹೌದು.
ಈ ಭೂಮಿ ತಲೆ ಮೇಲೆ ಕಲ್ಲಿನ ಲಿಂಗ ಪೂಜೆ ಆಗ್ಯದ.
ಆಗೈತಿ.
ಹೌದಾ?
ಹೌದ್ರಲ್ಲ.
ಹೆಂಗ ಯುಗ ಯುಗಾಂತರ ಪೂಜೆ ಆಕೋತ ಬಂದೈತಿ, ಹಂಗ ನಿಮ್ಮ ಒಂದ್ ಯಾವ ಯುಗದಾಗ ಪೂಜೆ ಆಗೈತಿ?
ಬಂದೈತಿ. ಯಾವಾಗ ಆಗೈತಿ?
ಹೌದಾ?
ಹೌದ್ಲ.
ನಮ್ಮ ಅಪ್ಪನ ಲಿಂಗ ಪೂಜೆ ಆಕೋತ ಬಂದೈತಿ.
ಬಂದೈತಿ.
ಹೌದಾ?
ಹೌದ್.
ನಿಮ್ಮ ಒಂದೆಲ್ಲಿ ಪೂಜೆ ಆಗೈತಿ?
ಆಹಾ.
ಯಾವ ಯುಗದಾಗ ಏತಿತ್ತು?
ಹೇಳ್ತಾರ.
ನಾ ಕೇಳಕತ್ತನ ಮಾಳಪ್ಪ ಮಾಸ್ತರ.
ಹಾ, ಹೇಳ್ತಾರಲ್ಲ.
ಹೌದಾ?
ಹೌದ್.
ಅದಕ್ಕೆ ಸರಜೋಡಿ ಕೆಲವಂತರ ಬಹಳ ಶನಿವಾರದಾರ.
ಅದಾರ.
ಹೌದಾ?
ಹೌದು.
ಮುಂದೆ ಹೆಂಗ ಹೆಂಗ ಬರ್ತಾರ?
ಒಟ್ಟ.
ಹೌದಾ?
ಹಾ, ಹಾ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಯಾವ ರೀತಿ ಬರ್ತಾರ?
ಹೆಂಗ್ರಿ? ಬರ್ತಾರ.
ನೋಡು ನೋಡಿ.
ಹಾ.